ನಮಸ್ಕಾರ. ಧರ್ಮಸ್ಥಳದಲ್ಲಿ ಮೊನ್ನೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಯ್ತಲ್ಲ, ಅದು ಸರಿನಾ? ಅದು ಧರ್ಮಸ್ಥಳದಲ್ಲಿ ನಡೀತಾ ಇರುವಂಥ ರೌಡಿಸಮ್ ಅಲ್ವಾ ಅಂತ ನನ್ನ ಒಬ್ರು ಕೇಳಿದರು. ನಾನು ಅವರು ಈ ವಿಡಿಯೋ ನೋಡಕತ್ತಿದ್ರೆ ಅವರಿಗೆ ಒಂದು ಕ್ಲಾರಿಟಿ ಕೊಡೋಕೆ ಬಯಸ್ತೇನೆ. ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಏನು ಹಲ್ಲೆ ಮಾಡಿದ್ರಲ್ಲ, ಅದು ಕಡಾಖಂಡಿತವಾಗಿ ತಪ್ಪೇ. ಆದರೆ ಬೇಡ ಬಿಡಿ, ಒಂದ್ಸಾರಿ ಈ ವಿಡಿಯೋ ನೋಡ್ಕೊಂಬನ್ನಿ.
ಅತ್ಯಾಚಾರಿಗಳ ಗ್ರಾಮನ ಧರ್ಮಸ್ಥಳ ಗ್ರಾಮನ ಅಥವಾ ಅತ್ಯಾಚಾರಿಗಳ ಗ್ರಾಮನ? ಕೇಳಿದ್ರೆ ಮಾತಾಡಿದ್ರೆ ನೋಟಿಸ್ ಮೇಲೆ ನೋಟಿಸ್.
ಈತ ಏನ್ ಹೇಳ್ತಾ ಇದ್ದಾನೆ ಸ್ವಲ್ಪ ಗಮನಿಸಿ. ಈತ ಇಡೀ ಗ್ರಾಮವನ್ನೇ ಅತ್ಯಾಚಾರಿಗಳ ಗ್ರಾಮ ಅಂತ ಕರಿತಾ ಇದ್ದಾನೆ. ಆ ಧರ್ಮಸ್ಥಳ ಗ್ರಾಮದಲ್ಲಿ ಏಳರಿಂದ ಏಳೂವರೆ ಸಾವಿರ ಜನ ವಾಸ ಮಾಡ್ತಾರೋ. ಅಲ್ಲಿ ಸಣ್ಣ ಸಣ್ಣ ಮಕ್ಕಳಿದಾವೆ, ಬಾಲಕರಿದ್ದಾರೆ, ಯುವಕರಿದ್ದಾರೆ, ಮುದುಕರಿದ್ದಾರೆ, ಮಹಿಳೆಯರಿದ್ದಾರೆ, ಸಣ್ಣ ಹೆಣ್ಣು ಮಕ್ಕಳಿದಾವೆ, ಮುದುಕಿಯರು, ವಯಸ್ಸಾದ ಮುದುಕಿಯರಿದ್ದಾರೆ. ಹಾಗಾದ್ರೆ ಇದರಲ್ಲಿ ಯಾರು ಅತ್ಯಾಚಾರಿಗಳು? ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ಆ ಗ್ರಾಮವನ್ನ ಹೀಗೆ ದೂಷಿಸೋದು ಎಷ್ಟು ಸರಿ ಇರ್ತಿ? ಹಾಗಿದ್ರೆ ಆ ಗ್ರಾಮಸ್ಥರು ಮಾಡಿದ ತಪ್ಪ? ಈ ಮನುಷ್ಯ ಈ ಮನುಷ್ಯ ಅನ್ನೋದು ಬೇಡ ಬಿಡ್ರಿ, ಇವಂಗ ಮನುಷ್ಯ ಅಂದ್ರ ಒಂದು ಮರ್ಯಾದೆ ಕೊಟ್ಟಂಗ ಆಕತಿ. ಅದಕ್ಕಾಗಿ ಇವಂಗ ಮನುಷ್ಯ ಅನ್ನೋದು ಬೇಡ, ಇವಂಗೆ ಸತ್ತ ಪ್ರಾಣಿಗಳನ್ನ ತಿಂತಕ್ಕಂತಹ ಕತ್ತೆ ಕಿರುಬ ಅಂತ ಹೆಸರಿಡೋಣ ಬೇಕಾರ. ಈತ ಅದೇ ಗ್ರಾಮದ ಬಗ್ಗೆ ಬೇಕಾಬಿಟ್ಟಿ ಮಾತಾಡಿ ಮತ್ ಅದೇ ಗ್ರಾಮದಲ್ಲಿ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಸಾಕತ್ತಿದ್ರ ಆ ಗ್ರಾಮದವ್ರು ಯಾವ್ದ್ ರೀತಿ ಸುಮ್ಮನೆ ಇರಬೇಕು? ಧರ್ಮಸ್ಥಳದ ಗ್ರಾಮಸ್ಥರ ತಾಳ್ಮೆಯ ಕಟ್ಟೆ ಒಡೆದ ಮೇಲೆ ಇವ್ರಿಗೆ ಧರ್ಮದೇಟು ಬಿದ್ದಿದ್ದು. ಅದು ಯಾವಾಗ? ಹನ್ನೆರಡು ಹದಿಮೂರು ದಿನ ಆದ್ಮೇಲೆ ಇವರಿಗೆ ಆ ರೀತಿ ಯೂಟ್ಯೂಬರ್ಗಳನ್ನ ಹೊಡೆಯುವಂತ ಕೆಲಸ ಆಗಿದ್ದಲ್ಲಿ. ಇನ್ನೊಂದು ಧರ್ಮಸ್ಥರ ತಾಳ್ಮೆಯನ್ನ ಬಹಳ ಮೆಚ್ಚಲೇಬೇಕಾದಂತ ವಿಷಯ. ಅಕಸ್ಮಾತ್ ಆಗಿ ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಭಾಗದೊಳಗಾಗಿದ್ರೆ ಅಂಥವ್ರನ್ನ ಹುರಿದು ಮುಕ್ಕಿ ಬಿಡ್ತಿದ್ರು. ಈ ರೀತಿ ಬೇಕಾಬಿಟ್ಟಿ ಮಾತಾಡ್ತಾರಲ್ಲ, ಇಂಥವ್ರಿಗೆ ಮನೆಯಲ್ಲಿ ಹೇಳೋರು ಕೇಳೋರು ಯಾರು ಇರಲ್ವಾ? ಯಾರಿಗೇ ಆಗಲಿ ಮನೆಯಲ್ಲಿ ಹಿರಿಯರು ಇದು ತಪ್ಪು, ಇದು ಸರಿ, ಈ ರೀತಿ ಮಾತಾಡಬೇಕು, ಈ ರೀತಿ ಮಾತಾಡಬಾರ್ದು ಅನ್ನೋದನ್ನ ಕಲಿಸ್ತಿರ್ತಾರೆ. ಈ ರೀತಿ ಇವರು ಧರ್ಮಸ್ಥಳದ ಬಗ್ಗೆ ಆಗಲಿ ಆ ಗ್ರಾಮಸ್ಥರ ಬಗ್ಗೆ ಆಗಲಿ ನಾಲಿಗೆ ಹರಿಬಿಡ್ತಾರಲ್ಲ, ಏನ್ ಇವರನ್ನ ಬಸ್ವಿಗೆ ಬಿಟ್ಟಾರ? ಬಸ್ವಿಗೆ ಅಂದ್ರೆ ಒಂದು ಕೋಣವನ್ನು, ಒಂದು ಹಸುವನ್ನು ಫ್ರೀಯಾಗಿ ಕಾಣಿಕೆ ರೂಪದಲ್ಲಿ ದೇವರ ಹೆಸರಲ್ಲಿ ಬಿಟ್ಟು ಬಿಡ್ತಾರೆ. ಅದು ಕಂಡೋರ್ ಹೊಲ ಮೈಕೊಂಡು ತಿಂದು ಕೊಬ್ಬಿದ ಹಾಗೆ ಇಂಥವ್ರು ನಾಲ್ಕು ದುಡ್ಡಿನ ಆಸೆಗೆ ತಿಂದು ಗೂಳಿ ತರ ಕೊಬ್ಬಿರ್ತಾರೆ. ಆ ಧರ್ಮಸ್ಥಳದ ಊರವರು ಬಿಡ್ತಾರ? ಇಂಥವ್ರಿಗೆ ಹಿಡಿದು ಜಗ್ಗಿ ಮುಗ್ದನ ಹಾಕ್ತಾರೆ. ಇರ್ಲಿ ಬಿಡಿ, ಹೀಗೆ ನಾಲಿಗೆಗೆ ಲಂಗು ಲಗಾಮಿಲ್ದೆ ಮಾತಾಡೋರಿಗೆ ಕೊನೆಗೆ ಒಂದಿನ ಆಗೋದಿದೆ. ಈಗೇನ್ ಧರ್ಮಸ್ಥಳದಲ್ಲಿ ನಡೀತಾ ಇದೆ ಈ ಘಟನೆಗೆ ತಮಿಳುನಾಡಿನ ಸಂಸದರೊಬ್ಬರು ಈ ಎಲ್ಲ ಷಡ್ಯಂತ್ರದ ಹಿಂದೆ ಅದಾರೆ ಅಂತ ಕಾಸ ಎಲ್ಲ ಕಡೆ ಜೋರಾಗಿ ಹರಿದಾಡ್ತಾ ಇದೆ. ಈಗ ಕೆಲವು ದಿನಗಳ ಹಿಂದೆ ವಿಜಯವಾಣಿ ಪತ್ರಿಕೆಯಲ್ಲಿ ಬಂದಂತಹ ಪೇಪರ್ ಕಟಿಂಗ್ ಅನ್ನ ನಿಮಗೆ ತೋರಿಸ್ತಾ ಇದ್ದೀನಿ, ಅದನ್ನ ಸೂಕ್ಷ್ಮವಾಗಿ ಗಮನಿಸಿ. ಇವರು ಯಾರಂದ್ರೆ ಮಂಗಳೂರಿನಲ್ಲಿ, ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಂಗಳೂರಿನಲ್ಲಿ ಡಿ ಸಿ ಆಗಿ ಕೆಲಸ ಮಾಡಿ ಕೆಲಸವನ್ನ ಅರ್ಧದಲ್ಲೇ ಬಿಟ್ಟು ತಮಿಳುನಾಡಿಗೆ ಹೋಗಿ congress ಸೇರಿ ಅಲ್ಲಿ ಸಂಸದರಾಗಿದ್ದಾರೆ ಈಗ ಅವರು. ಅವ್ರ ಹೆಸರು ಶಶಿಕಾಂತ್ ಸೆಂಥಿಲ್ ಅಂತ.
ನಾನು ಹೇಳ್ತಾ ಇರೋದನ್ನ ಗಮನಿಸಿ. ಇವರು ಜಿಲ್ಲಾಧಿಕಾರಿಯಾಗಿದ್ದಾಗ, ಅಂದ್ರೆ ಮಂಗಳೂರಿನಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ಇವರಿಗೆ ಎಡಪಂಥೀಯರ ಮತ್ತು ಕಮ್ಯುನಿಸ್ಟರ ಜೊತೆ ತುಂಬಾ ಗಾಢವಾದ ಸಂಬಂಧ ಇತ್ತು ಅಂತ ಹೇಳ್ತಾರೆ. ಈ ಎಡಪಂಥೀಯರ ಸಂಘದಿಂದಲೇ ಇವರು ಕೆಲಸವನ್ನ ಅರ್ಧಕ್ಕೆ ನಿಲ್ಲಿಸಿ ಡಿ ಸಿ ಕೆಲಸಕ್ಕೆ ಅರ್ಧದಲ್ಲೇ ರಾಜೀನಾಮೆಯನ್ನ ಕೊಟ್ಟು ಹೋದ್ರು ಅನ್ನೋದು ಒಂದು ಅಂಶ. ಈ ಎಡಪಕ್ಷಗಳಿಗೆ, ಕಮ್ಯುನಿಸ್ಟರಿಗೆ, ಹಾಗೆ ಯಾರು ದೇವರನ್ನ ನಂಬೋದಿಲ್ಲವೋ ಅಂಥವ್ರಿಗೆ ಸಿದ್ದರಾಮಯ್ಯ ಅಂದ್ರೆ ಹಾರ್ಟ್ ಫೇವರಿಟ್. ಹೀಗಿರುವಾಗ ಶಶಿಕಾಂತ್ ಸಿಂಥೇಲ್ ಅವರು ಹೈಕಮಾಂಡ್ಗೆ ಹೇಳಿ ಸಿದ್ದರಾಮಯ್ಯನವ್ರ ಮೇಲೆ ಒತ್ತಡ ತಂದು ತರಾತುರಿಯಲ್ಲಿ ಎಸ್ ಐ ಟಿ ರಚನೆ ಮಾಡಿದ್ರು ಅನ್ನೋದನ್ನು ಈಗ ಬೆಳಕಿಗೆ ಬರ್ತಾ ಇರುವಂತ ವಿಷಯ. ಇದು ನಿಜವೇ ಅನ್ಸತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅರುಣ್ ಕುಮಾರ್ ಅವರು ಕೋರ್ಟ್ಗೆ ಒಂದು ಅರ್ಜಿ ಹಾಕಿರ್ತಾರೆ. ಏನಂತ, ಈಗೇನು ಬುರುಡೆ ಹಿಡ್ಕೊಂಬಂದನಲ್ಲ ಈ ಅನಾಮಿಕ, ಇವನ ಮಂಪರು ಪರೀಕ್ಷೆ ಮಾಡಬೇಕು, ನಾರ್ಕೋ ಅನಾಲಿಸಿಸ್ ಮಾಡಬೇಕು ಅನ್ನೋದನ್ನ ಒಂದು ಕೋರ್ಟ್ಗೆ ಅರ್ಜಿ ಸಲ್ಲಿಸಿರ್ತಾರೆ. ಈ ನಾರ್ಕೋ ಅನಾಲಿಸಿಸ್ ಯಾವಾಗ ಮಾಡ್ತಾರಂದ್ರೆ ಆರೋಪಿಯನ್ನ ಸತ್ಯ ಬಾಯಿ ಬಿಡಿಸೋಕೆ ಅಂತ ನಾರ್ಕೋ ಅನಾಲಿಸಿಸ್ ಮಾಡ್ತಾರೆ. ಇದನ್ನು ಹೇಳ್ತಾ ಇರೋದ್ರಲ್ಲಿ ಏನಾದ್ರೂ ಸತ್ಯ ಇದೆಯಾ ಅಥವಾ ಇದೊಂದು ಷಡ್ಯಂತ್ರನಾ ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನ ಇದಷ್ಟೇ. ಸೋಮವಾರ ಕೋರ್ಟ್ನಲ್ಲಿ ಈ ಬುರುಡೆ ವ್ಯಕ್ತಿಯ ನಾರ್ಕೋ ಅನಾಲಿಸಿಸ್ ಭವಿಷ್ಯ ಗೊತ್ತಾಗ್ತಿರ್ತದೆ. ಈ ಬುರುಡೆ ಮನುಷ್ಯ ಕೋರ್ಟಲ್ಲಿ ಪ್ಯಾಪ್ಯಾ ಮಾಡಿಕಾಸ ಹಿಂದ್ಗಡೆ ಅಲ್ಲಿ ನಮ್ಮನ್ನ ಸಿಗಾಕ್ಸುವಂತ ಪ್ರಯತ್ನ ಆಗಿತ್ತು ಅನ್ನೋದನ್ನ ಅರಿತ ಈ ಎಡಚರ ಸಂಘಗಳು ಮತ್ತ ಶಶಿಕಾಂತ್ ಸಿಂಥೇಲ್ ಅನ್ನೋ ಆ ಸಂಸದ, congress ಸಂಸದ ಹೈಕಮಾಂಡ್ನಿಂದ ಸಿದ್ದರಾಮಯ್ಯ ಮೇಲೆ ಒತ್ತಡ ಹಾಕಿ ಎಸ್ ಐ ಟಿಯನ್ನ ರಚಿಸುವಲ್ಲಿ ಯಶಸ್ವಿ ಆದರು ಅನ್ನೋದನ್ನು ಬಯಲಿಗೆಳೆಯಲಾಗಿದೆ. ಈಗ ಅಲ್ಲ, ನಮ್ಮ ದೇವಸ್ಥಾನಗಳ ವಿಷಯದಲ್ಲಿ ಸಿದ್ದರಾಮಯ್ಯನವ್ರ ಮೇಲೆ ಜಾಸ್ತಿ ಒತ್ತಡ ಹಾಕಬೇಕು ಅಂತ ಏನಿಲ್ಲ. ಸುಮ್ಮನೆ ಬಾಯಿ ಮಾತಿನಲ್ಲಿ ಎಡಚರರು ಹೇಳಿದರೆ ಮಾಡಿಬಿಡ್ತಾರೆ, ಏನಾದರೂ ಮಾಡಿಬಿಡ್ತಾರೆ. ನಮ್ಮ ಸಿದ್ದರಾಮಯ್ಯನವರು ಧರ್ಮಸ್ಥಳಕ್ಕೆ ಮೀನು ತಿಂದು ಹೋಗೋದಲ್ಲದೆ ಅದನ್ನ ಸಮರ್ಥಿಸ್ಕೋತಾರೆ ಅಂತಂದ್ರೆ ನೀವೇ ವಿಚಾರ ಮಾಡ್ರಿ. ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಏನಿದಾರಲ್ಲ ದಿನೇಶ್ ಗುಂಡೂರಾವ್ ಅವರು ಇದನ್ನೇ ಹೇಳಿದ್ದು, ನಮಗೆ ಎಡಚರರ ಒತ್ತಡ ಭಾಳ ಇತ್ತು, ಹೀಗಾಗಿ ಎಸ್ ಐ ಟಿ ರಚನೆ ಮಾಡುವಂತ ಪರಿಸ್ಥಿತಿ ಬಂತು ಅಂತ ಹೇಳಿದ್ದಾರೆ ಅವರು. ಮೊದಲೇ ಸಿ ಎಂ ಕುರ್ಚಿ ಉಳಿಸ್ಕೊಳ್ಳೋಕೆ ಹೆಣಗಾಡ್ತಿರೋ ನಮ್ಮ ಸಿದ್ದರಾಮಯ್ಯನವರು ಹೈಕಮಾಂಡ್ ಬರೀ ಕೈಲೇ ತೋರಿಸಿದ್ದನ್ನ ಬೇರೆ ಎದರಲ್ಲೇ ಮಾಡ್ಬೇಕಾಗತ್ತ. ಈಗ ಈ ಧರ್ಮಸ್ಥಳದ ಕೇಸೊಂದು ಸರ್ಕಾರಕ್ಕೆ ಬಿಸಿ ತುಪ್ಪವಾಗಿಬಿಟ್ಟಿದೆ. ತನಿಖೆ ನಿಲ್ಲಿಸಿದ್ರೆ bjp ಅವ್ರಿಗೆ ಲಾಭ ಪಡಿತಾರೆ. ಭೀಮನ ಹಿಂದೆ ಯಾರಿದ್ದಾರೆ ಅಂತ ಕಾಸ್ ತನಿಖೆ ಮಾಡಕ್ ಹೋದ್ರೆ ಅವರ ಹಾರ್ಟ್ ಫೇವರೇಟ್ ಎಡಚರರು ಕೋಪಗೊಳ್ತಾರೆ. ಅದೇನೋ ಅಂತಾರಲ್ಲ, ಉಂಡಾಡೋ ಮಗನ ಅಂದ್ರೆ ಗೋಧಿ ಹುಲ್ಲಾಗಡ್ಡಾಡಿ ಅದೆಲ್ಲೋ ಏನೋ ಚುಚ್ಕೊಂಡ್ ಬಂದಿದ್ದ ಅಂತ. ಅದೇ ರೀತಿ ಈ ಸರ್ಕಾರದ ವ್ಯವಸ್ಥೆ ಆಗ್ಬಿಟ್ಟಿದೆ. ನೋಡೋಣ ಸರ್ಕಾರದ ನಡೆ ಮುಂದೆ ಏನಿರುತ್ತೆ ಅಂತ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡೋದನ್ನ ಮರಿಬೇಡಿ. ನಮಸ್ಕಾರ.